ಬಾಗಲೂರಿನ ವಿಜೆ ಇಂಟರ್ನ್ಯಾಷನಲ್ ಶಾಲಾ ಮೈದಾನದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು, ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ, ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜುಗಳ ಒಕ್ಕೂಟ, ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ಗಳ ಸಹಕಾರದೊಂದಿಗೆ ಆಯೋಜಿಸಿದ್ದ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನವನ್ನು ಮುಖ್ಯಮಂತ್ರಿಗಳ ಸಲಹೆಗಾರರು ಮತ್ತು ಆಳಂದ ಕ್ಷೇತ್ರ ಶಾಸಕರಾದ ಸನ್ಮಾನ್ಯ ಶ್ರೀ ಬಿಆರ್ ಪಾಟೀಲ್ ರವರು ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಹುಲಿಕಲ್ ನಟರಾಜುರವರ ನೇತೃತ್ವದಲ್ಲಿ ನಡೆಸುತ್ತಿರೋ ಇಂತಹ ಸಮ್ಮೇಳನಗಳು ಅತ್ಯಂತ ಪರಿಣಾಮಕಾರಿಯಾಗಿದ್ದು, ಸಮ್ಮೇಳನಗಳು ರಾಜ್ಯದ ಉದ್ದಗಲಕ್ಕೂ ನಡೆಸುವಂತಾಗಬೇಕು. ಮನೆ ಮನೆಗಳಲ್ಲೂ ವಿಜ್ಞಾನದ ಅರಿವು ಮೂಡಿಸಬೇಕು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಉಮಾಶ್ರೀಯವರು ಮಾತನಾಡಿ, ನಾವಿಂದು ಮಾನವೀಯ ಮೌಲ್ಯಗಳನ್ನು ದೂರ ಮಾಡಿಕೊಳ್ಳುತ್ತಿದ್ದೇವೆ. ಹಿರಿಯರು, ಶಿಕ್ಷಕರು ಮಕ್ಕಳ ಬದುಕಿಗೆ ಆದರ್ಶವನ್ನು ತಿಳಿಸುವ ಮೂಲಕ ಕಂದಾಚಾರದ ಕಂದಕಕ್ಕೆ ಬೀಳದಂತೆ ನೋಡಿಕೊಳ್ಳಬೇಕಾಗಿದೆ. ಮೂಢನಂಬಿಕೆಗಳ ಆಚರಣೆಯಿಂದ ಜನಸಾಮಾನ್ಯರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ಇದರಿಂದ ಹೊರಬರಲಾಗದೆ ತಮ್ಮ ಜೀವನವನ್ನು ಅಂತ್ಯ ಮಾಡಿಕೊಳ್ಳುತ್ತಿದೆ. ವೈಚಾರಿಕ ನೆಲೆಗಟ್ಟಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಬದುಕನ್ನು ಹಸನಾಗಿಸಿಕೊಳ್ಳಬೇಕಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸಮ್ಮೇಳನಾಧ್ಯಕ್ಷರಾದ ಶ್ರೀಮತಿ ಉಮಾಶ್ರೀಯವರನ್ನ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಡಮಾಡೋ ರಾಜ್ಯಮಟ್ಟದ ಜೀವಮಾನ ಸಾಧನಾಶ್ರೀ ಪ್ರಶಸ್ತಿಯನ್ನು ಶಾಸಕರಾದ ಮಾನ್ಯ ಬಿಆರ್ ಪಾಟೀಲ್, ವೈಚಾರಿಕ ಮತ್ತು ಕರ್ನಾಟಕ ರೆಡ್ಡಿ ಜನಾಂಗದ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಎಂ ಎ ಕೃಷ್ಣಾರೆಡ್ಡಿರವರು, ಕಿಟ್ಟಿರವರು ಸಮಾಜ ಸೇವೆ ಮತ್ತು ಡಾಕ್ಟರ್ ಶಿವಚಿತ್ತಪ್ಪ ಮಂಡ್ಯ ಶೈಕ್ಷಣಿಕ, ಎ ಬಿ ರಾಮಚಂದ್ರಪ್ಪ ದಾವಣಗೆರೆ ಸಂಘಟನೆ, ಶ್ರೀಮತಿ ಶುಭಾ ಧನಂಜಯ ನೃತ್ಯಕಲೆ, ಮಹಂತೇಶ್ ಶರಣಪ್ರಕಾಶ್ ಪಾಟೀಲ್ ಕೊಪ್ಪಳ ಕೃಷಿ, ಕೆ ಶರೀಫಾ ಸಾಹಿತ್ಯ ಮತ್ತು ಹತ್ತು ಎಕರೆ ಭೂಮಿ ದಾನ ಮಾಡಿದ ಮಾನ್ಯ ಆರ್ ರವಿ ಬಿಳಿ ಶಾವ್ಲೆ ದಂಪತಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವೇದಿಕೆ ಮೇಲೆ ಹಾಜರಿದ್ದ ಬಾಗಲೂರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನ್ಯ ಕೆಂಪೇಗೌಡರವರು, ಉಪಾಧ್ಯಕ್ಷರಾದ ರಫಿಯಾ ಸುಲ್ತಾನ್, ಸದಸ್ಯರುಗಳಾದ ಶ್ರೀಮತಿ ಹೇಮಲತಾ ಅನಿಲ್ ಕುಮಾರ್, ಬಿಎಸ್ ಪ್ರಭುಸ್ವಾಮಿ, ಸೈಯದ್ ಶಬ್ಬೀರ್ ಬಡವರ ಬಂಧು, ಮಾಜಿ ಉಪಾಧ್ಯಕ್ಷರಾದ ಶ್ರೀ ಬಿಸಿ ಲೋಕೇಶ್, ಮಾಜಿ ಅಧ್ಯಕ್ಷರಾದ ಶ್ರೀ ಡಿ ಜಗನ್ನಾಥ್, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಪಿ ರಾಹುಲ್ ರವರು, ಮಾಜಿ ಅಧ್ಯಕ್ಷರಾದ ಶ್ರೀ ಚೊಕ್ಕನಹಳ್ಳಿ ನಂಜೇಗೌಡರವರು, ಭೂ ನ್ಯಾಯ ಮಂಡಳಿ ಸದಸ್ಯರಾದ ಶ್ರೀ ನಾಗರಾಜು ಮಾರೇನಹಳ್ಳಿ ಹಾಗೂ ಗಮನ ಸೆಳೆದ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಮತ್ತು ಮೈನವಿರೇಳಿಸಿದ ವಿಜ್ಞಾನ ವಸ್ತು ಪ್ರದರ್ಶನ, ಸಂಭ್ರಮಿಸಿದ ವೈಜ್ಞಾನಿಕ ಸಮ್ಮೇಳನ, ಅನೇಕ ಗಣ್ಯರು, ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಸಿಗಬೇಕು ಅಥವಾ ಸಂಘಟನೆಗಳಿಂದ ನೆರವು ಸಿಗಬೇಕು.
ಅವರು ಇಂಥವುದನ್ನ ರಕ್ಷಿಸೋದಕ್ಕೆ, ಇದರಿಂದ ಪಾರು ಮಾಡಲಿಕ್ಕೆ ಮುಂದೆ ಬರಬೇಕು. ಇದರ ಮೂಲಕ ಎಲ್ಲರಲ್ಲೂ ಕೂಡ ಅರಿವನ್ನ ಮೂಡಿಸಬೇಕು. ಇಂತಹ ಕಾರ್ಯವನ್ನ ಇವತ್ತು ಕರ್ನಾಟಕ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ನೆರವೇರಿಸ್ಕೊಂಡು ಬರ್ತಾ ಇರೋದು ನನಗೆ ಹೆಮ್ಮೆ ಸಂಗತಿ. ಇಂತಹ ಮಹತ್ ಕಾರ್ಯಕ್ಕೆ ಬೆಂಬಲ ನೀಡಿರ್ತಕ್ಕಂತಹ ಸರ್ಕಾರ, ಸಂಸ್ಥೆಗಳು ಎಲ್ಲವೂ ಕೂಡ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ಈ ಸಮ್ಮೇಳನದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ನನ್ನನ್ನು ಯಾಕೆ ಆಯ್ಕೆ ಮಾಡಿಕೊಂಡಿದ್ದರೋ ಗೊತ್ತಿಲ್ಲ. ಇಂತಹ ಅದ್ಭುತ ಅಮೃತಮಯ ಕಾರ್ಯದಲ್ಲಿ ನಾನು ಸಹ ಭಾಗಿ ಆದನಲ್ಲ ಎಂಬ ಸಾರ್ಥಕ ಭಾವನೆ ನನ್ನದು. ಅದನ್ನು ಕಲ್ಪಿಸಿಕೊಟ್ಟ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಆಚಾರ ಯೋಗ್ಯ ಸತ್ವಶಾಲಿ ವಿಚಾರಗಳು ಉಳಿಯಲಿ, ವಿಚಾರಹೀನ ಆಚರಣೆಗಳು ನಿರ್ಮೂಲವಾಗಲಿ, ಮಾನವೀಯ ಮೌಲ್ಯಗಳಿಗೆ ಒತ್ತು ನೀಡಿ ಸಾಮಾಜಿಕ ಧಾರ್ಮಿಕ ವಿಚಾರಗಳಲ್ಲಿ ವೈಜ್ಞಾನಿಕ ರೂಪ ಒಂದುಗೂಡಲಿ, ಇದರ ಮೂಲಕ ಮಾನವನ ಕಲ್ಯಾಣವಾಗಲಿ, ಸಾಮಾನ್ಯ ಮನುಷ್ಯನ ಚಿಂತನೆಗಳು ದುರ್ಬಲವಾಗದೆ ಸದ್ಬಲವಾಗಲಿ, ಮಾನವ ಧರ್ಮ ಮೇಲುಗೈ ಸಾಧಿಸಲಿ. ಇದೆಲ್ಲದರ ಸಾಧ್ಯತೆ ಇರುವುದು ಶಿಕ್ಷಣದಲ್ಲಿ. ಉತ್ತಮ ಶಿಕ್ಷಣ ಸರ್ವರ ಬದುಕಿನ ಬೆಳಕಾಗಲಿ, ಆ ಬೆಳಕು ಸರ್ವಕಾಲಿಕ ಸತ್ಯವಾಗಲಿ ಎಂದು ಹಾರೈಸುತ್ತೇನೆ. ನಾವು ಕೇಳಿದ್ದು ಹೇಳಿದ್ದು ಸುಳ್ಳಾಗಬಹುದು, ಕಲ್ಪಿಸಿಕೊಂಡದ್ದು ಸುಳ್ಳಾಗಬಹುದು. ಅದೇ ವಿಚಾರವನ್ನ ನಿಧಾನವಾಗಿ ಸಮಾಧಾನವಾಗಿ ಯೋಚಿಸಿ ಪರೀಕ್ಷಿಸಿ ವಿಶ್ಲೇಷಿಸಿದಾಗ ಸತ್ಯದ ಅರಿವಾಗುವುದು. ಆಗ ಏನು ಮಾಡಬೇಕು ಅನ್ನುವುದು ಕೂಡ ನಮಗೆ ತಿಳಿಯುತ್ತದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬಯಸಿದರೆ ಮಾನವನ ಕಲ್ಯಾಣ ಸಾಧ್ಯ. ಮಾನವನ ಜನ್ಮ ಅಮೂಲ್ಯವಾದದ್ದು. ಅವರ ಬದುಕನ್ನು ಬದುಕಲು ಬಿಡಿ. ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಗ್ರಾಮ ಪಂಚಾಯಿತಿಯಲ್ಲಿ ನಾಲ್ಕನೇ ವೈಜ್ಞಾನಿಕ ಕಾರ್ಯಕ್ರಮವನ್ನು ಆಯೋಜಿಸಿರೋದು ನಮಗೆ ಒಂದು ಖುಷಿ ತರುವಂಥ ವಿಚಾರ. ಯಾಕೆ ಅಂತಂದರೆ ನಮ್ಮ ಮಕ್ಕಳಿಗೆ ಮೌಲ್ಯವನ್ನು ಒಪ್ಪಿಸಿ ಜ್ಞಾನದ ಕಡೆಗೆ ಜ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು, ಮಕ್ಕಳಿಗೆ ಒಳ್ಳೆಯ ವಿಜ್ಞಾನದ ಕಡೆ ಒಂದು ಗಮನ ಹರಿಸ್ಬೇಕು ಅಂತೇಳಿ ವಿಶೇಷವಾಗಿ ಮಕ್ಕಳನ್ನೇ ಅತಿ ಹೆಚ್ಚಾಗಿ ಇಪ್ಪತ್ತು ಸಾವಿರ ಜನ ಒಂದು ಪ್ರತಿದಿನನೂ ಬಂದು ಈ ಕಾರ್ಯಕ್ರಮಗಳನ್ನ ವೀಕ್ಷಿಸಿ ಆಗ ಸ್ಟಾಲ್ಗಳಲ್ಲಿರೋಂಥ ವಿಜ್ಞಾನದ ಕಾರ್ಯಕ್ರಮಗಳನ್ನು ನೋಡ್ತಾ ಮಕ್ಕಳಿಗೆ ಜ್ಞಾನ ಬರ ವಿಜ್ಞಾನನ ಹೆಚ್ಚಾಗಿ ತಲೆ ತುಂಬಬೇಕು ಅಂತೇಳಿ ಹುಲಿಕಲ್ ನಟರಾಜ್ ಅವರು, ಉಮಾಶ್ರೀ ಮೇಡಮ್ ಅವರು, ಅವ್ರ ತಂಡ ಸತತವಾಗಿ ನಾಲ್ಕು ತಿಂಗಳುಗಳಿಂದ ಈ ಕಾರ್ಯಕ್ರಮ ಆಯೋಜನೆಗೆ ಓಡಾಡಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಬಾಗ್ಲೂರಲ್ಲಿ ಇವತ್ತು ನಡೆಸ್ಕೊಡ್ತಾ ಇದ್ದಾರೆ. ಅದೇ ಅದೇ ರೀತಿ ಮಕ್ಕಳು ಕೂಡ ಎಲ್ಲ ಬಂದು ಕಾರ್ಯಕ್ರಮ ಸ್ಪಂದಿಸಿದ ಅದೇ ರೀತಿ ಎಲ್ಲ ಬಂದಿರೋಂಥ ಮಕ್ಕಳಿಗೆ ಊಟದ ವ್ಯವಸ್ಥೆ ಆಗಿರಲಿ, ವಸತಿ ವ್ಯವಸ್ಥೆಗಳನ್ನು ಕೂಡ ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀವಿ. ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಹಾಗೂ ನಮ್ಮ ಪಕ್ಕ ಪಕ್ಕ ಅಕ್ಕಪಕ್ಕದ ನಾಲ್ಕು ಗ್ರಾಮ ಪಂಚಾಯತಿಗಳು ಸಹ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಉತ್ತೇಜನ ನೀಡಿ ಈ ಬಾಗಲೂರು ಕಾರ್ಯಕ್ರಮ ಯಶಸ್ವಿಯಾಗಿ ಇಡೀ ರಾಜ್ಯಾದ್ಯಂತ ಹೆಸರಾಗಬೇಕು, ನಾಲ್ಕನೇ ಈ ವೈಜ್ಞಾನಿಕ ಸಮ್ಮೇಳನ ಯಶಸ್ವಿ ಆಗಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಮತ್ತು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ವಿಜಯ ಜ್ಯೋತಿ ಪಬ್ಲಿಕ್ ಶಾಲೆ ಇದೆ, ಆ ಒಂದು ಶಾಲೆಯ ಆವರಣದಲ್ಲಿ ಇವತ್ತು ನಾಲ್ಕನೇ ವೈ ವೈಜ್ಞಾನಿಕ ಸಂಶೋಧನಾ ಏನು ಸಮ್ಮೇಳನ ನಡೀತಾ ಇದೆ. ಬಹಳಷ್ಟು ಈ ಥರ ಒಂದು ಐತಿಹಾಸಿಕ ಕಾರ್ಯಕ್ರಮ ನಮ್ಮ ಬಾಗಲೂರು ಗ್ರಾಮದಲ್ಲಿ ನಡೀತಾ ಇರೋದು ಹೆಮ್ಮೆ. ಯಾಕಂದರೆ ಇಂಥ ಕಾರ್ಯಕ್ರಮಗಳು ಹತ್ತಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆದ್ರೂ ಇಂಥ ಕಾರ್ಯಕ್ರಮಗಳು ಆಗೋದು ಕಷ್ಟ ಇದೆ ಹಳ್ಳಿ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ. ಇವತ್ತು ಈ ಒಂದು ಸಂದೇಶ ಏನಂದರೆ, ಸಮ್ಮೇಳನ ಸಂದೇಶ, ಪ್ರತಿಯೊಂದು ಮಗು ಏನು ಹುಟ್ಟೋ ಮಗು ಇವತ್ತು ಸೈಂಟಿಫಿಕಲಿ ಅವರು ಪ್ರಿಪೇರ್ ಆಗಿ ಮುಂದೆ ದೇಶಕ್ಕೆ ಒಳ್ಳೆ ಭವಿಷ್ಯ ಕೊಡಬೇಕು, ವೈಜ್ಞಾನಿಕವಾಗಿ ಅವ್ರು ಬೆಳಿಬೇಕು, ಮತ್ತು ಯಾವ ರೀತಿ ಅವರ ಒಂದು ಜೀವನದ ಹಾದಿ ಹಾಕ್ಕೊಂಡು ಒಂದು ಉತ್ತಮವಾದಂಥ ವ್ಯಕ್ತಿಯಾಗಿ ಬೆಳೆದು ಅವರು ಸೈಂಟಿಫಿಕಲಿ ಸೈಂಟಿಫಿಕ್ ಆಗಿ ಒಂದು ಪ್ರಪಂಚಕ್ಕೆ ಮತ್ತು ದೇಶಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಂತ ಹೇಳ್ಬಿಟ್ಟು ಇವತ್ತು ನಮ್ಮ ಹುಲಿಕಲ್ ನಟರಾಜ್ ಅವರು ಈ ಒಂದು ಕಾರ್ಯಕ್ರಮ ಅವರ ಸಾರಥ್ಯದಲ್ಲಿ ಮತ್ತು ಉಮಾಶ್ರೀ ಮೇಡಮ್ ಅವರು ಸಹ ಭಾಳಷ್ಟು ಚೆನ್ನಾಗಿ ವಿಜ್ಞಾನದ ಬಗ್ಗೆ ಅವರು ವಿಚಾರವಂತರು, ಅವರು ಹೇಳಿದ್ರು.
ಬೆಳವಣಿಗೆ ಆಗುತ್ತೆ.
ಈ ಒಂದು ಕಾರ್ಯಕ್ರಮ ಎಲ್ಲ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಮಕ್ಕಳಿಗೆ ಉಪಯೋಗ ಆಗಲಿ, ಅದನ್ನು ಮಕ್ಕಳು ಸದುಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವರು ಒಳ್ಳೆಯ ಪ್ರಜೆಗಳಾಗಿ ಬದುಕನ್ನು ನಡೆಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷ ಪರವಾಗಿ ನಾವು ಕೇಳ್ಕೊಂಡ್ವಿ.
ಓಕೆ, ಹೇಳ್ತೀರಾ?
ಆ ಗ್ರಾಮ ಪಂಚಾಯತಿಯಲ್ಲಿ ಅದು ನಮ್ಮ ಕೆಂಪೇಗೌಡರ ನೇತೃತ್ವದಲ್ಲಿ ಇವತ್ತು ದಿವಸ ಈ ಬಾಗಲೂರಿನಲ್ಲಿ ಒಂದು ನಾಲ್ಕನೆಯ ವೈಜ್ಞಾನಿಕ ಸಮ್ಮೇಳನ ನಡೀತಾ ಇರೋದು ನಮಗೆಲ್ಲರಿಗೂ ಒಂದು ಹರ್ಷದಾಯಕ ಕೆಲಸ. ಈ ಒಂದು ಸಂಶೋಧನೆಯಲ್ಲಿ ಎಲ್ಲಿಂದರೋ ಬಂದರು ಹುಲಿಕಲ್ಲು, ಬಾಗಲೂರಿನಲ್ಲಿ ನೆಟ್ಟರು ಒಂದು ವೈಜ್ಞಾನಿಕ ಕಲ್ಲು. ಮುಂದೆ ಕರ್ನಾಟಕದಾದ್ಯಂತ ಅವರ ಒಂದು ಮೈಲಿಗಲ್ಲು ಜಾಸ್ತಿ ಆಗಲಿ ಅಂತೇಳಿ ಹುಲಿಕಲ್ಲು ಅವ್ರಿಗೆ ಹೇಳ್ತೀನಿ. ಈ ಒಂದು ವಿಜ್ಞಾನ ಮತ್ತು ಸಾಹಿತ್ಯ, ಸಂಸ್ಕೃತಿ, ಕಲೆ ಎಲ್ಲವನ್ನೂ ಇಲ್ಲಿ ಅನಾವರಣ ಮಾಡಿದ್ದಾರೆ. ಸಾವಿರಾರು ಮಕ್ಕಳಿಗೆ ವಿಜ್ಞಾನದ ಒಂದು ದಾರಿದೀಪದ ಒಂದು ಮಾರ್ಗದ ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿದೆ ಇವತ್ತು ಬಾಗಲೂರು. ಈ ಬಾಗಲೂರು ಈ ಒಂದು ಕಾರ್ಯಕ್ರಮಕ್ಕೆ ಶ್ರಮಿಸಿದ ಎಲ್ಲ ಮಹಾಜನತೆಗೆ, ಅದರಲ್ಲೂ ಸ್ಪೆಷಲ್ ಆಗಿ ಎಲ್ಲ ನಾಲ್ಕು ಜನ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮುಂದೆ ಇದೇ ರೀತಿಯಾದಂಥ ವೈಜ್ಞಾನಿಕ ಸಮ್ಮೇಳನಗಳು ಮುಂದೆ ಚೆನ್ನಾಗಿ ನಡೀಲಿ, ಮಕ್ಕಳಿಗೆ ಒಂದು ಮಾ ಒಂದು ಪೂರಕವಾಗಿ ಅವರಿಗೆ ಒಂದು ಬುದ್ಧಿವಂತಿಕೆ ಬೆಳೆಯಲಿ, ಬೆಳವಣಿಗೆಗೆ ಕಾರಣ ಆಗಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಾಕು ಸಾಕು.